ಕಷ್ಟದಲ್ಲಿ ಜೊತೆಗಿದ್ದವರನ್ನು ಸುಖ ಬಂದಾಗ ಮರೆಯಬಾರದು, ನಿಮ್ಮ ಸುಖವನ್ನು ಸಹಿಸದವರನ್ನು ಕಷ್ಟ ಬಂದರೂ ಕರೆಯಬಾರದು. ಸಂಬಂಧಗಳೇ ಸಂಪತ್ತಾಗಬೇಕೇ ಹೊರತು ಸಂಪತ್ತಿನಿಂದ ಸಂಬಂಧಗಳಾಗಬಾರದು. ಮೋಸ ಮಾಡಿ ಉದ್ಧಾರ ಆದವರು ಚರಿತ್ರೆಯಲ್ಲೇ ಇಲ್ಲ, ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಗುಣವಿಲ್ಲದ ರೂಪ ವ್ಯರ್ಥ, ಹಣವಿಲ್ಲದ ಭೋಜನ ವ್ಯರ್ಥ, ಸಂಸ್ಕಾರವಿಲ್ಲದ ವಿದ್ಯೆ ವ್ಯರ್ಥ, ಪ್ರಜ್ಞೆ ಇಲ್ಲದ ಪ್ರತಿಭೆ ವ್ಯರ್ಥ, ಪರೋಪಕಾರವಿಲ್ಲದ ಧನ ವ್ಯರ್ಥ. ಎಲ್ಲರಿಗಿಂತ ಕೆಳಗಿದ್ದೇನೆ ಎಂದು ದುಃಖಿಸಬೇಡ, ಅತ್ಯಂತ ಬೆಲೆಬಾಳುವ ಮುತ್ತು, ಚಿನ್ನ, ಹವಳ ಎಲ್ಲವೂ ಭೂಮಿಯ ಆಳದಲ್ಲೇ ಸಿಗುವುದು. ಸುಳ್ಳಿಗೆ ಸಾವಿರಾರು ಸಂಬಂಧಿಗಳು, ಸತ್ಯ ಯಾವತ್ತೂ ಒಂಟಿ. ಹೆಣ್ಣು ತನ್ನ ಪ್ರೀತಿಸುವವರ ಮುಂದೆ ಸೋಲುತ್ತಾಳೆ, ಆದರೆ ಅವಳನ್ನು ಸೋಲಿಸಬೇಕು ಎನ್ನುವವರ ಮುಂದೆ ತಲೆನೂ ತಗ್ಗಿಸುವುದಿಲ್ಲ, ಸ್ವಾಭಿಮಾನದಿಂದ ಬದುಕಿ ತೋರಿಸುತ್ತಾಳೆ. ಬಯಸಿದ್ದು ಸಿಗಬೇಕಾದರೆ ಯೋಗ ಇರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಬೇಕಾದರೆ ಯೋಗ್ಯತೆ ಇರಬೇಕು. ಚಿಂತೆ ಮನಸ್ಸನ್ನು ಸುಡುತ್ತದೆ, ಚಿತೆ ಮನುಷ್ಯನನ್ನು ಸುಡುತ್ತದೆ. ಒಬ್ಬರು ಮತ್ತೊಬ್ಬರನ್ನು ತುಳಿದು ಬದುಕಬಾರದು, ಒಬ್ಬರು ಮತ್ತೊಬ್ಬರನ್ನು ತಿಳಿದು ಬದುಕಬೇಕು. ನಿನ್ನತನಕ್ಕೆ ಬೆಲೆ ಕೊಡುವವರಿಗಷ್ಟೇ ನಿನ್ನ ಮನಸ್ಸಿನಲ್ಲಿ ನೆಲೆ ಕೊಡು. ನಗದು ಇರದವರು ಬಡವರಲ್ಲ, ನಗದೇ ಇರುವವರು ಬಡವರು. ತುಂಬಿದ ಜೇಬು ನೂರು ಆಟ ಕಲಿಸುತ್ತದೆ, ಖಾಲಿ ಜೇಬು ನೂರು ಪಾಠ ಕಲಿಸುತ್ತದೆ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ಔಷಧಿಗಳಿವೆ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಪ್ರಪಂಚಕ್ಕೆ ಒಳ್ಳೆಯವರಾಗಲು ಹೋಗಬೇಡಿ, ನೀವೇ ಪ್ರಪಂಚ ಎನ್ನುವವರಿಗೆ ಮಾತ್ರ ಒಳ್ಳೆಯವರಾಗಿ ಬದುಕಿ. ನಿಮಗೆ ಮೋಸ ಮಾಡಿದವರನ್ನು ಕ್ಷಮಿಸುವಷ್ಟು ಉದಾರಿಗಳಾಗಿರಿ, ಆದರೆ ಮತ್ತೆ ಅವರನ್ನು ನಂಬುವಷ್ಟು ಮೂರ್ಖರಾಗದಿರಿ. ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ದಾನ ಮಾಡುವ ಕೈಗಳು ಹೆಚ್ಚು ಪವಿತ್ರವಾಗಿರುತ್ತದೆ. ಸೋಲಿನ ಭಯಕ್ಕಿಂತ ಗೆಲ್ಲುವ ಬಯಕೆ ಹೆಚ್ಚಾದಾಗ ಮಾತ್ರ ಯಶಸ್ವಿಯಾಗಲು ಸಾಧ್ಯ. ಯಾರೇ ನಿಮ್ಮನ್ನು ಊಟಕ್ಕೆ ಕರೆದರೂ ಹಸಿವಿದ್ದರೆ ತಕ್ಷಣ ಊಟ ಮಾಡಿ, ಏಕೆಂದರೆ ನಾಚಿಕೆ ಪಟ್ಟರೆ ಹಸಿವು ಸಿಗುದಿ ನೀಗುವುದಿಲ್ಲ, ಅಹಂಕಾರ ತೋರಿದರೆ ಅನ್ನವೇ ಸಿಗುವುದಿಲ್ಲ. ಅನ್ನಂ ಪರಬ್ರಹ್ಮ ಸ್ವರೂಪಂ. ಪದೇ ಪದೇ ಕಷ್ಟಗಳು ನಿಮ್ಮನ್ನು ಅರಸಿ ಬರುತ್ತಿವೆ ಎಂದರೆ ಹಣೆಬರಹ ಸರಿಯಿಲ್ಲ ಅಂತಲ್ಲ, ಮುಂದೆ ತುಂಬಾ ಒಳ್ಳೆಯ ದಿನಗಳು ನಿಮಗಾಗಿ ಕಾದಿವೆ ಎಂದರ್ಥ. ನಿರಾಶಾವಾದಿ ಪ್ರತಿಯೊಂದು ಅವಕಾಶದಲ್ಲೂ ಕಷ್ಟವನ್ನೇ ನೋಡುತ್ತಾನೆ, ಆಶಾವಾದಿ ಪ್ರತಿಯೊಂದು ಕಷ್ಟದಲ್ಲೂ ಅವಕಾಶವನ್ನೇ ಹುಡುಕುತ್ತಾನೆ. ನಿಮ್ಮ ಬಗ್ಗೆ ಸುಳ್ಳು ಸುದ್ದಿಗಳನ್ನು ನಿಮ್ಮನ್ನು ದ್ವೇಷಿಸುವವರು ಸೃಷ್ಟಿಸುತ್ತಾರೆ, ಅವಿವೇಕಿಗಳು ಅದನ್ನು ಹರಡುತ್ತಾರೆ, ಮೂರ್ಖರು ಅದನ್ನು ನಂಬುತ್ತಾರೆ. ಯಾರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ಚಿಂತಿಸುವ ಬದಲು, ಯಾರು ನನ್ನನ್ನು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಬದುಕಿ.
ಹಣೆಬರಹ ಕೆಟ್ಟದಿರುವಾಗ ಯಾರನ್ನು ಅಂದು ಏನು ಪ್ರಯೋಜನ, ಬಂದದ್ದನ್ನೆಲ್ಲ ಅನುಭವಿಸಬೇಕು ಅಷ್ಟೇ. ನಿಮಗೋಸ್ಕರ ನೀವು ಬದುಕಿ, ನಿಮ್ಮ ತಂದೆ ತಾಯಿಗೋಸ್ಕರ ನೀವು ಬದುಕಿ, ಬೇರೆ ಯಾರೂ ಶಾಶ್ವತವಲ್ಲ. ನಿಮ್ಮ ಉಪಯೋಗ ಮುಗಿದ ಮೇಲೆ ಎಲ್ಲರೂ ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ನಾವೆಷ್ಟು ಖುಷಿಯಾಗಿದ್ದೇವೆ ಎಂಬುದರ ಮೇಲೆ ಜೀವನದ ಸಾರ್ಥಕತೆ ನಿರ್ಧಾರವಾಗುವುದಿಲ್ಲ, ನಮ್ಮಿಂದ ಎಷ್ಟು ಜನ ಸಂತೋಷವಾಗಿದ್ದಾರೆ ಎಂಬುದರ ಮೇಲೆ ನಿರ್ಧಾರವಾಗಿರುತ್ತದೆ. ಸಾಧ್ಯವಾದಷ್ಟು ಎಲ್ಲರನ್ನು ಖುಷಿಯಾಗಿಡಲು ಪ್ರಯತ್ನಿಸೋಣ. ನಮ್ಮನ್ನು ನಾವು ವಿಪರೀತವಾಗಿ ಹೊಗಳಿಕೊಳ್ಳುವುದನ್ನು ಬಿಟ್ಟು ಬಿಡೋಣ. ಸಂತೃಪ್ತಿಯಿಂದಿರೋಣ. ಜೀವನವನ್ನು ಆರಾಮವಾಗಿ ತೆಗೆದುಕೊಳ್ಳೋಣ. ಜೀವನ ಬಲು ಚಿಕ್ಕದು. ಯೋಗವು ಒಮ್ಮೆ ಬರುವುದು, ನಮಗೆ ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೋತೆ ಎಂದು ನೀ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ, ಏಕೆಂದರೆ ಯಾರಿಗೆ ಗೊತ್ತು ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ಸಮಾಧಿ ಎಂಬುದು ಧ್ಯಾನಸ್ಥ ಪ್ರಜ್ಞೆಯ ಒಂದು ಸ್ಥಿತಿ ಮತ್ತು ಇದರಲ್ಲಿ ಮನಸ್ಸು ಸಂಪೂರ್ಣವಾಗಿ ಸ್ಥಿರವಾಗಿಬಿಡುತ್ತದೆ. ವಿಚಲತೆಗಳು, ದ್ವಂದ್ವಗಳು, ಹಿಂಸಾತ್ಮಕ ಚಿಂತನೆಗಳು, ಬಂಧನಕ್ಕೊಳಗಾಗಿಸುವಂಥ ಆಲೋಚನೆಗಳೆಲ್ಲವೂ ಕಡಿಮೆಯಾಗಿ ಅಲೆಗಳಿಲ್ಲದ ಸರೋವರದಂತೆ ಒಂದು ಪ್ರಶಾಂತವಾದ ಹಾಗೂ ನಿರಾತಂಕವಾದ ಸ್ಥಿತಿಯಲ್ಲಿ ನೀವು ನೆಲೆಸುವಿರಿ. ನಿಮ್ಮ ಭಾವನೆಗಳು ಸೂಕ್ಷ್ಮಾತಿ ಸೂಕ್ಷ್ಮವಾಗುತ್ತಾ ಹೋದಂತೆಲ್ಲ ನಿಮ್ಮ ಮನದಾಳದ ಕೇಂದ್ರಗಳು ತೆರೆದುಕೊಳ್ಳುತ್ತವೆ. ಸಾಮಾನ್ಯ ಮನಸ್ಸಿಗೆ ಮಿಗಿಲಾದದ್ದೇನೋ ಅದರೊಡನೆ ಅವು ಸಂಪರ್ಕ ಕೊಂಡಿಗಳಾಗುತ್ತವೆ. ಜೀವನದಲ್ಲಿ ನಮ್ಮ ಮುಂದಿರುವ ದುಃಖ ಸಂಕಟಗಳನ್ನು ಎದುರಿಸಿ ಬಗೆಹರಿಸಿಕೊಳ್ಳುವುದರೊಂದಿಗೆ ನಮ್ಮ ದಿನನಿತ್ಯದ ಸಾಧನೆ ಆರಂಭವಾಗುತ್ತದೆ.